ಬಂಗಾರದ ಗಿಡಮೂಲಿಕೆಯಿಂದ ತಯಾರಿಸಿದಂಥ ಈ ಒಂದು ಬಂಗಾರದ ನೀರನ್ನು ದಿನನಿತ್ಯ ನೀವು ಕುಡಿತಾ ಬರೋದ್ರಿಂದ ನಿಮ್ಮ ದೇಹದಲ್ಲಿ ಎಷ್ಟೋ ದಿನದಿಂದ ಸಂಗ್ರಹವಾಗಿರುವ ಕೆಟ್ಟ ಕೊಬ್ಬನ್ನು, ನಿಮ್ಮ ದೇಹದ ತೂಕವನ್ನು ದಿನೇ ದಿನೇ ಕಡಿಮೆ ಮಾಡಿ ಬಂಗಾರದಷ್ಟೇ ಸುಂದರವಾಗಿ, ನುಣ್ಣಗೆ, ಹೊಳಪಾಗಿ, ತೆಳ್ಳಗೆ, ಬೆಳ್ಳಗೆ, ಫಿಟ್ಟಾಗಿ ಕಾಣಿಸುವಾಗೆ ಮಾಡುತ್ತೆ ಈ ಒಂದು ನೀರು. ಏನಿದು ಬಂಗಾರ ಬಂಗಾರದ ನೀರು ಅಂತ ಹೇಳ್ತಾ ಇದ್ದಾರೆ ಅಂತ ಕನ್ಫ್ಯೂಸ್ ಆಗ್ತಾ ಇದೆಯಾ? ಹಾಗಿದ್ರೆ ಏನು ಅಂತ ತಿಳ್ಕೊಳ್ಳೋದಕ್ಕೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. ಹಾಗೆ ವಿಡಿಯೋಗೆ ಲೈಕ್, ಕಮೆಂಟ್ ಮಾಡೋ ಮುಖಾಂತರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ಈ ಒಂದು ಬಂಗಾರದ ನೀರು ಏನು, ಇದರಿಂದ ಹೇಗೆ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು, ಅದು ಯಾವುದೇ ರೀತಿ ಎಕ್ಸಸೈಸ್ ಮಾಡೋ ಅವಶ್ಯಕತೆ ಇಲ್ಲ, ಡಯಟ್ ಮಾಡೋ ಅವಶ್ಯಕತೆ ಇಲ್ಲ, ತುಂಬಾ ಹೆಲ್ದಿಯಾಗಿ, ಸಿಂಪಲ್ಲಾಗಿ, ನ್ಯಾಚುರಲ್ ಆಗಿ ತೂಕವನ್ನು ಇಳಿಸಿಕೊಳ್ಳುವ ಒಂದು ಒಂದು ರೆಮಿಡಿ ಅಂತ ಹೇಳ್ತೀನಿ. ಹಾಗಿದ್ರೆ ದೇಹದಲ್ಲಿ ಹೆಚ್ಚು ಬೊಜ್ಜಿನ ಶೇಖರಣೆ, ಹೆಚ್ಚು ಬೊಜ್ಜಿನ ಸಂಗ್ರಹದಿಂದ ಅನಾರೋಗ್ಯಗಳು ಹೆಚ್ಚು. ಬೊಜ್ಜನ್ನು ಕಡಿಮೆ ಮಾಡಿಕೊಂಡಿಲ್ಲ ಅಂತ ಹೇಳಿದ್ರೆ ಅನಾರೋಗ್ಯಗಳಿಂದ ನಾವು ದಿನೇ ದಿನೇ ಬೇರೆ ಆರೋಗ್ಯ ಸಮಸ್ಯೆಗಳಿಂದ ಅದಕ್ಕೋಸ್ಕರ ಹೆಚ್ಚು ಹಣವನ್ನು ಖರ್ಚು ಮಾಡಬೇಕಾಗತ್ತೆ. ಶಾರ್ಟ್ಕಟ್ ಮೆಥಡಲ್ಲಿ ನಾವು ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೋದರೆ ಅದರಿಂದ ಬೇರೆ ರೀತಿ ಮಾತ್ರೆ ಮೆಡಿಸಿನ್ಗಳನ್ನು ದಿನ ಬಳಸ್ತಾ ಬರೋದ್ರಿಂದ ಬೇರೆ ರೀತಿಯ ಸೈಡ್ ಎಫೆಕ್ಟ್ಸ್ಗಳು ಕೂಡ ಎದುರಾಗ್ತಾ ಹೋಗುತ್ತೆ. ಹಾಗಿದ್ರೆ ಏನು ಮಾಡಬೇಕು ಬೊಜ್ಜನ್ನು ಕರಗಿಸ್ಕೊಳ್ಬೇಕು ಅಂದರೆ? ಗೊತ್ತೇನೋ ಗೊತ್ತಿಲ್ಲದೇನೋ ಬೊಜ್ಜು ನಮ್ಮ ದೇಹದಲ್ಲಿ ಆವರಿಸ್ಕೊಂಡಾಗಿದೆ, ಹೊಟ್ಟೆ ಒಂದು ಬೊಜ್ಜಿನ ಸಂಗ್ರಹವಾಗೋಗಿದೆ, ದೇಹ ಅನ್ನೋದು ದಪ್ಪ ಆಗೋಗಿದೆ. ಅದನ್ನು ಕಡಿಮೆ ಮಾಡ್ಕೊಳ್ಬೇಕು, ಅದು ಹೆಲ್ದಿಯಾಗಿ ನ್ಯಾಚುರಲ್ ಆಗಿ ಯಾವುದು ಸೈಡ್ ಎಫೆಕ್ಟ್ಸ್ ಇಲ್ಲದೆ ಅಂತ ಹೇಳಿದ್ರೆ ಇವತ್ತು ನಾನು ತಿಳಿಸ್ಕೊಡುವ ಈ ಒಂದು ಮೆಥಡ್ ಮೂಲಕ ಖಂಡಿತ ನಿಮ್ಮ ದೇಹದ ತೂಕವನ್ನು ಯಾವುದು ಸೈಡ್ ಎಫೆಕ್ಟ್ಸ್ ಇಲ್ಲದೆ ಹೆಲ್ದಿಯಾಗಿ ಕಡಿಮೆ ಮಾಡ್ಕೊಳ್ಬೋದು. ದೇಹದ ತೂಕ ಇವಾಗಿನ ಸರಿಯಾದ ಆರೋಗ್ಯಕರವಾದ ಆಹಾರವ ಸಿಗದೆ, ಆರೋಗ್ಯಕರವಾದ ಗಾಳಿ, ವಾತಾವರಣ, ನೀರು ಯಾವುದು ಸಿಗದೆ ನಮ್ಮ ದೇಹ ಅನ್ನೋದು ಒಂದು ಬೊಜ್ಜಿನ ಒಂದು ಮನೆಯಾಗೋಗಿದೆ ಅಂತ ಹೇಳ್ಬೋದು. ಬೊಜ್ಜು ತುಂಬಿ ತುಂಬಿ ನಮ್ಗೆ ಅದನ್ನು ಕರಗಿಸ್ಬೇಕಂದ್ರೆ ಎಷ್ಟೋ ದಿನಗಳು ಬೇಕಾಗುತ್ತೆ. ಆದರೆ ನಾವು ದಿನನಿತ್ಯ ನಾವು ತಿನ್ನುವ ಆಹಾರದಿಂದನೇ ನಮ್ಮ ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಅದನ್ನು ಹೇಗೆ ಬಳಸಬೇಕು, ಅದನ್ನು ಯಾವ ರೀತಿಯಲ್ಲಿ ತೆಗೆದುಕೊಳ್ಳೋದ್ರಿಂದ ನಾವು ತೂಕ ಕಡಿಮೆ ಆಗ್ತೀವಿ ಅನ್ನೋದು ಕೂಡ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು. ಇವತ್ತು ನಾನು ತೋರಿಸ್ಕೊಟ್ಟಿರುವಂಥ ಈ ಒಂದು ನೀರು, ಇದಕ್ಕೆ ನಾನು ಬಳಸಿರುವಂಥದ್ದು ನಮ್ಮ ಪ್ರಾಚೀನ ಕಾಲದಲ್ಲಿ ನಮ್ಮ ಆಯುರ್ವೇದದಲ್ಲಿ ನಮ್ಮ ಹಳೆಯ ಕಾಲದವರು ಬಳಸ್ತಾ ಇದ್ದಂಥ ಒಂದು ಗಿಡಮೂಲಿಕೆ ಅಂತ ಹೇಳಿದ್ರೆ ಅದುವೇ ಅರಿಶಿಣದ ಕೊಂಬು ಅಥವಾ ಅರಿಶಿಣ, ಟರ್ಮರಿಕ್ ಪೌಡರ್. ಇದನ್ನ ಹಳೆಯ ಕಾಲದಲ್ಲಿ ಬಂಗಾರದ ಗಿಡಮೂಲಿಕೆ ಅಂತ ಕರೀತಾ ಇದ್ರು. ನಮ್ಮ ಆರೋಗ್ಯ ಅಂದ್ರೇನೆ ಒಂದು ಬಂಗಾರ ಅಂತ ಹೇಳ್ಬೋದು. ಅದು ಚೆನ್ನಾಗಿದ್ರೇನೆ ನಾವು ಚೆನ್ನಾಗಿರೋದು. ಹಾಗಾಗಿ ನಮ್ಮ ದೇಹವನ್ನು ಕಾಪಾಡಬಲ್ಲ ಒಂದು ಶಕ್ತಿ ಇರುವಂಥ, ನಮ್ಮ ದೇಹದ ಆರೋಗ್ಯ ಸಮಸ್ಯೆಗಳನ್ನ ಕಾಪಾಡಬಲ್ಲ ಶಕ್ತಿ ಇರುವಂಥದ್ದು ಈ ಒಂದು ಗಿಡಮೂಲಿಕೆ, ಈ ಒಂದು ಅರಿಶಿನ ಕೊಂಬಲ್ಲಿ ಅಂತ ಹೇಳ್ಬೋದು. ಈ ಒಂದು ರೆಮಿಡಿನ ತಯಾರು ಮಾಡಬೇಕಂದ್ರೆ ಅದನ್ನು ನೋಡ್ಕೊಂಬರೋಣ. ಈ ಒಂದು ಅರಿಶಿಣದ ನೀರನ್ನು ಮಾಡೋದು ತುಂಬಾ ಸುಲಭ. ಒಂದು ಗ್ಲಾಸ್ ನೀರನ್ನು ತೆಗೆದುಕೊಳ್ಬೇಕು. ಕಾಯಿಸಿ ಆರಿಸಿದ ಬೆಚ್ಚನೆಯ ನೀರು. ಆ ನೀರಿಗೆ ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿಯನ್ನು ಸೇರಿಸಬೇಕು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಬಿಸಿ ಬೆಚ್ಚಗೆ ಇರುವಾಗಲೇ ಇದನ್ನು ಸ್ವಲ್ಪ ಸ್ವಲ್ಪನೇ ಕುಡಿತಾ ಬರಬೇಕು. ಈ ರೀತಿಯಾಗಿ ತಯಾರು ಮಾಡಿದ ನಂತರ ಇದರಲ್ಲಿ ನೀವು ಆದಷ್ಟು ಪ್ಯಾಕೆಟ್ ಪೌಡರ್ನ ಬಳಸಲೇಬಾರ್ದು. ಯಾಕಂತ ಹೇಳಿದ್ರೆ ಅದರಲ್ಲಿ ಕೆಮಿಕಲ್ಸ್ ಆ್ಯಡ್ ಮಾಡಿರ್ತಾರೆ, ಹಾಗೆ ಕಲರ್ ಪುಡಿನೂ ಕೂಡ ಕಲರ್ ಪೌಡರ್ನು ಕೂಡ ಆ್ಯಡ್ ಮಾಡಿರ್ತಾರೆ. ನಮಗೆ ನಮ್ಮ ದೇಹಕ್ಕೆ ಅಷ್ಟು ಒಳ್ಳೆಯದಲ್ಲ. ಆದಷ್ಟು ನೀವು ಅರಿಶಿನ ಕೊಂಬನ್ನು ತಂದು ಅದರಿಂದ ಪೌಡರ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಇಲ್ಲಾಂದರೆ ಹಸಿ ಅರಿಶಿನ ಕೊಂಬನ್ನು ಕೂಡ ನೀವು ಬಳಸ್ಬೋದು. ಆದಷ್ಟು ಆರ್ಗ್ಯಾನಿಕ್ ಆಗಿ ಮನೆಯಲ್ಲೇ ಬೆಳೆದಿರುವಂಥದ್ದು, ಮನೆಯಲ್ಲೇ ಸಿಗುವಂಥದ್ದು ಕೊಂಬನ್ನು ಯಾವುದೇ ಕೆಮಿಕಲ್ ಇಲ್ಲದೆ ಇರುವಂಥ ಆರ್ಗ್ಯಾನಿಕ್ ಆಗಿ ತಂದು ಮಾಡಿಕೊಂಡು ಈ ರೀತಿಯಾದ ಅರಿಶಿಣದ ನೀರನ್ನು ಮಾಡಿಕೊಂಡು ಕುಡೀರಿ. ಇದನ್ನು ನೀವು ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬರಬೇಕು. ಹೀಗೆ ಕುಡಿತಾ ಬರೋದ್ರಿಂದ ನಿಮ್ಮ ದೇಹದ ತೂಕ ಅನ್ನೋದು ನಿಮ್ಮ ದೇಹದಲ್ಲಿ ಸಂಗ್ರಹವಾಗಿರೋ ಕೆಟ್ಟ ಕೊಬ್ಬನ್ನು, ಕೆಟ್ಟ ವಿಷಕಾರಿ ಅಂಶವನ್ನು, ಟಾಕ್ಸಿನ್ಸನ್ನು ಹೊರಗಡೆ ಹಾಕೋದಕ್ಕೆ, ದಿನೇ ದಿನೇ ಕೊಬ್ಬನ್ನು ಕರಗಿಸ್ತಾ ಬರೋದಕ್ಕೆ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ. ನಿಮ್ಮ ಮೆಟಬಾಲಿಸಮ್ ಸಿಸ್ಟಮ್ನ ಇಂಪ್ರೂವ್ ಮಾಡುತ್ತೆ. ನಿಮ್ಮ ದೇಹದಲ್ಲಿ ಚಯಾಪಚಯ ಕ್ರಿಯೆಯನ್ನು ಚೆನ್ನಾಗಿ ಆಗೋಹಾಗೆ ಮಾಡುತ್ತೆ. ಹಾಗೆ ರಕ್ತದಲ್ಲಿ ಸಂಗ್ರಹವಾಗಿರುವಂಥ ಕೆಟ್ಟ ಕೊಲೆಸ್ಟ್ರಾಲನ್ನು, ರಕ್ತದಲ್ಲಿರುವಂಥ ಸಕ್ಕರೆ ಅಂಶವನ್ನು ಕಡಿಮೆ ಮಾಡುತ್ತೆ. ಹಾಗೆ ನಿಮ್ಮ ಚರ್ಮದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ದಿನ ಒಂದು ಗ್ಲಾಸ್ ಅರಿಶಿಣದ ನೀರು ಅಥವಾ ಹಾಲು ಅರಿಶಿನ ಮಿಕ್ಸ್ ಮಾಡಿ ಕುಡಿತಾ ಬರೋದ್ರಿಂದನೂ ಕೂಡ ನಮ್ಮ ಚರ್ಮದ ಹೊಳಪಿಗೆ ತುಂಬಾ ಸಹಕಾರಿಯಾಗುತ್ತೆ. ಹಾಗೆ ಈಗ ನಾವು ಏನಾದರೂ ಬಿದ್ದು ಗಾಯ ಮಾಡ್ಕೊಂಡಿದ್ದೀವಿ, ಏನಾದರೂ ಒಂದು ರಕ್ತ ಬರ್ತಿದೆ ಅಂದರೆ ತಕ್ಷಣ ನಮಗೆ ನೆನಪಾಗುವಂಥದ್ದು ಅರಿಶಿನ ಪುಡಿ ಹಚ್ಚಿದ್ರೆ ಬೇಗ ರಕ್ತ ನಿಲ್ಲುತ್ತೆ ಅಂತ. ಯಾಕಂತ ಹೇಳಿದ್ರೆ ಇದರಲ್ಲಿ ಇರುವಂಥ ಒಂದು ಕರ್ಕ್ಯುಮಿನ್ ಒಂದು ಅಂಶದಿಂದ ನಮ್ಮ ದೇಹದಲ್ಲಿ ಒಂದು ಉರಿಯೂತವನ್ನು ಕಡಿಮೆ ಮಾಡುವಂಥ ಶಕ್ತಿ ಇದಕ್ಕೆ ಇದೆ. ಹೀಗೆ ನಾನಾ ರೀತಿಯಲ್ಲಿ ಅರಿಶಿನ ಪುಡಿಯಲ್ಲಿ ಔಷಧೀಯ ಗುಣಗಳು ತುಂಬ ಹೇರಳವಾಗಿದೆ. ಹಾಗೆ ಇದನ್ನ ಈ ಅರಿಶಿಣದ ನೀರನ್ನು ದಿನನಿತ್ಯ ನಾವು ಬಳಸ್ತಾ ಬರೋದ್ರಿಂದ ನಮ್ಮ ದೇಹದಲ್ಲಿ ಕೊಬ್ಬಿನ ಸಂಗ್ರಹವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಇನ್ನು ಮುಂದೆ ಕೊಬ್ಬು ಶೇಖರಣೆ ಆಗದೆ ಇರುವ ಹಾಗೆ ನಮ್ಮ ದೇಹ, ನಮ್ಮ ಮೆಟಬಾಲಿಕ್ ಸಿಸ್ಟಮ್ನ ಚೆನ್ನಾಗಿ ಇಟ್ಕೊಳ್ಳುವ ಹಾಗೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಕೆಟ್ಟ ಕೊಬ್ಬನ್ನು ಹೊರಗಡೆ ಹಾಕಿ ನಮ್ಮ ದೇಹದಲ್ಲಿ ಒಂದು ಜೀರ್ಣಕ್ರಿಯೆ ಸರಾಗವಾಗಿ ಆಗುವ ಹಾಗೆ ಮಾಡೋದಕ್ಕೆ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಈ ರೀತಿಯಾಗಿ ಅರಿಶಿನ ಪುಡಿ ನಮ್ಮ ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ, ನಮ್ಮ ತೂಕದ ನಿಯಂತ್ರಣಕ್ಕೆ ಸಹಕಾರಿಯಾಗುತ್ತೆ. ಇದನ್ನು ಹೇಗೆ ಬಳಸಬೇಕು ಅನ್ನೋದನ್ನು ಕೂಡ ನೋಡಿದ್ದೀರಾ. ಹೀಗೆ ಸಿಂಪಲ್ ಆಗಿ ತಯಾರು ಮಾಡ್ಕೊಳ್ಳುವಂಥದ್ದು, ಹೆಚ್ಚು ಕೆಲಸ ಇಲ್ಲದೆ ತುಂಬ ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ರೆ ಸಾಕು. ನೀವು ನಿಮಗೆ ಎಷ್ಟು ದಿನದವರೆಗೂ ಬೇಕಾದರೂ ಬಳಸ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರುವಂಥದ್ದು. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಖಂಡಿತ ನೀವು ಕೂಡ ನಿಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು, ಅದು ಹೆಲ್ದಿ ವೇಯಲ್ಲಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಅಂತ ನೀವು ಅಂದ್ಕೊಂಡಿದ್ರೆ ಖಂಡಿತ ಈ ರೆಮಿಡಿನ ನೀವು ಟ್ರೈ ಮಾಡ್ಬೋದು. ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಮುಂಬರುವ ಹೊಸ ವಿಡಿಯೋಗಳಿಗೂ ಕೂಡ ಸಪೋರ್ಟ್ ಮಾಡಿ. See you in the next video. Bye bye.